ತುಂಬ ಜನ ಕೇಳಿದರು ನನ್ನ ಸ್ಕೀಮ್ ಬಗ್ಗೆ ಹೇಗೆ ಏನು ಅಂತ ಹೇಳಿ. ಅದ್ರ ಬಗ್ಗೆ ಕೂಡ ನಿಮ್ಗೆ ಇವತ್ತು ಕ್ಲಾರಿಟಿ ಕೊಡ್ತೀನಿ, ಯಾವ ಥರ ಇರುತ್ತೆ.
ನನ್ನ ತೋರ್ಸ್ಬೇಡ ಪೂಜಾ, ಹುಚ್ಚಿ ತರ ಇದೀನಿ ನಾನು.
ಯಾಕೆ ತ್ರಿವೇಣಿ? ಓ ಸಮಾಧಾನ. ನಾವು ಮಂತ್ಲಿ ಮಂತ್ಲಿ ಕಟ್ಟೋ ಸ್ಕೀಮು ಇದು. ಇವಾಗ ನಾವು ಸ್ಟಾರ್ಟಿಂಗ್ ಕಟ್ಟಾಗ ತ್ರಿವೇಣಿ ಗೋಲ್ಡ್ ರೇಟ್, ಬಟ್ ನಮ್ಗಂತೂ ಸಿಕ್ಕಾಪಟ್ಟೆ ಬೆನಿಫಿಟ್ ಅನಿಸ್ತು ಇದರಿಂದ.
ಹಾ, ಬಟ್ ನೋಡಿ ಇಲ್ಲಿ ಈಗ ನಾನು ಅರವತ್ತಾರು ಸಾವಿರ ಅಷ್ಟೇ ಕಟ್ಟಿ.
ನೀರನ್ನ ಆ್ಯಡ್ ಮಾಡ್ಕೊಬಿಡೋಣ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಈ ಕಡೆ ಪೂರಿನೂ ರೆಡಿ ಇದೆ, ಹಾಕ್ಕೊಡ್ತೀನಪ್ಪ ಆಯಿತಾ. ಪನ್ನೀರ್ ಟಿಕ್ಕನ ಇದು. Hello, welcome back to Pooja Maadhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ನನ್ನ ಕಸಿನ್ ಬಂದಿದ್ದಾಳೆ. ಸೊ ಹಂಗಾಗಿ ಅವಳು ತುಂಬ ದಿನದಿಂದ ಎಮ್ ಎಸ್ ಗೋಲ್ಡ್ಗೆ ಹೋಗಬೇಕು, ಸ್ಕೀಮ್ ಹಾಕಿದ್ಲು ಅವಳು. ನಾನು ಎಲ್ಲರೂ ಯೂಶ್ವಲಿ ಹಾಕಿದ್ವಿ. ಅದನ್ನೇನಾದರೂ ತೊಗೋಬೇಕು, ಕ್ಲಿಯರ್ ಆಗಿತ್ತು ಅಂತ ತ್ರೀ ಮಂತ್ಸಿಂದನೂ ಕೇಳ್ತಾನೆ ಇದ್ಲು ಪಾಪ. ಹಂಗಾಗಿ ಇವತ್ತೊಂದು ದಿನ ಆದರೂ ಅವಳು ಫ್ರೀ ಮಾಡ್ಕೊಂಡು ಹೋಗೋಣ ಅವಳ ಜೊತೆ ಅಂತೇಳಿ ಹೋಗ್ತಾಯಿದ್ದೀನಿ. ಸೊ ತುಂಬ ಜನ ಕೇಳಿದರು ನನ್ನ ಸ್ಕೀಮ್ ಬಗ್ಗೆ ಹೇಗೆ ಏನು ಅಂತ ಹೇಳಿ. ಅದ್ರ ಬಗ್ಗೆ ಕೂಡ ನಿಮ್ಗೆ ಇವತ್ತು ಕ್ಲಾರಿಟಿ ಕೊಡ್ತೀನಿ, ಯಾವ ಥರ ಇರುತ್ತೆ ಏನು ಅಂತ. ಲೈಕ್ ತುಂಬ ಜನಕ್ಕೆ ಹೆಣ್ಮಕ್ಳಿಗೆ ಯೂಸ್ ಕೂಡ ಆಗುತ್ತೆ ಅದು. ಓಕೆ, ಅಲ್ಲೋಗಿ ನೋಡೋಣ ಯಾವ ರೀತಿ ಇರುತ್ತೆ ಏನು ಅಂತ. ರೆಡಿ ಆಗೋ, ಲಿಫ್ಟಲ್ಲಿ ಬಂದವನೇ ಗೈಸ್ ರೆಡಿ ಆಗೋಕೆ. ಹಾ, ಹುಷಾರ್ ತಪ್ಪುಟ್ಟವನೆ ಮೂರ್ ದಿನದಿಂದ. ಯಾಕೆ ಚಂದು, ಏನಾಯ್ತು
ಗೊತ್ತಿಲ್ಲ ಅಕ್ಕ.
ಗೊತ್ತಿಲ್ವಾ? ಏನೋ ಇಷ್ಟೊಂದೆಲ್ಲ ಹುಟ್ಟಿದೀಯಲ್ಲ, ಒಂಚೂರು ಮುಖ ತೋರ್ಸು. ಎರಡು ದಿನಕ್ಕೆ ಚಂದು ಈ ರೇಂಜ್ಗೆ.
ಮೂರ್ ದಿನ.
ಯಾರೋ ಕಣ್ಣಾಕ್ಬಿಟ್ಟವ್ರೆ ಚಂದು ನಿನ್ಗೆ. Ground floor.
Hi ಮಾಡ್ಬಿಡು,
ಇಲ್ಲ, ಜ್ವರ ಇದ್ದಂಗದೆ.
ಸಿರಿ ದೊಡ್ಡಮ್ಮನ್ ಬ್ಲಾಗ್ ಆಯ್ ಮಾಡು.
ಹಾಯ್ ಮಾಡ್ಬಿಡು. ಹಾ ಏನು ನಮಸ್ಕಾರ ಮಾಡ್ಬಿಡು ಮಗ್ಲೇ, ಕೊಡಿಲಿ ನಮಸ್ಕಾರ ಮಾಡ್ಬಿಡು. ನಮಸ್ಕಾರ
ನಮ್ ಆಯ್ ಬೇಡ, ನಮಸ್ಕಾರ ಮಾಡು. ಓ ಒಳ್ಳೆ ಕಲ್ಸವಳೆ ಬುದ್ಧಿನ ನಮ್ ತ್ರಿವೇಣಿ.
ಬಾ ಮಗ್ಲೇ ಹೋಗುವ.
ಯಾಕೆ ಈ ರೇಂಜ್ ಹಿಂಗ್ ನಿಂತಿರೋದು? ಹಾ, ಖುಷಿಗೆ ಹೇಳ ಎಲ್ರಿಗೂನು.
ಸುಮ್ಮನೆ ತಮಾಷೆಗೆ. ಏ ಬೇಡ.
ಹೇಳೋದಿಲ್ಲ ಬಿಡುವಣ ಆಯ್ತು. ಗೈಸ್, ಮದ್ವೆ ಅಂದ್ಮೇಲೆ ಮರ್ತೇ ಬಿಟ್ಲು ನನ್ನ ಇವಳು.
ಯಾ ಹಾ ಮರ್ತೆ ಬಿಟ್ರೆ ಮರ್ತು ಬಿಟ್ಟಿದ್ರೆ ಬತ್ತಿದ್ನೆ.
ಯಾವಾಗೋ ನನ್ ಸಲ ಅದೇನೋ ಅಂತಾರಲ್ಲ ಗಾದೆನೋ ಹಂಗೆ ಅಲ್ವಾ ಅಣ್ಣ?
ಏನ್ ಮಾಡಕ್ಕದು ಇಲ್ಲಿ ಏನ್
ಆಂಟಿ ಅಂತ ಇರ್ತದೆ, ಮದ್ವೆ ಆಗೋಕ್ ಮುಂಚೆ ಹಾರಾಡು ಅಕ್ಕಿ ತರ ಹಾರಾಡ್ತಿದ್ರಿ ಇಬ್ರುವೆ, ಪಂಜರದಲ್ಲಿ ಕುತ್ಕೊಬಿಟ್ಟಿದಿರಿ.
ಈಗ ನಾನೊಂದು ಮೂಲೆ ನೀನೊಂದು ಮೂಲೆ, ನಾನೊಂದು ತೀರಾ ನೀನೊಂದು ತೀರಾ ಅನ್ನೋಂಗ್ ಆಗಿದೀವಿ. ಏನ್ ಮಾಡಕ್ಕದು?
ನಮ್ಮಿಬ್ಬರದ್ ಅದೇನೋ ದೂರ ದೂರ.
ಹ್ಮ್ ಹಂಗೆ ಏನು ಮಾಡಕ್ಕಾಗಲ್ಲ.
ಸಿರಿ ಏನ್ ತಗೋತಿದ್ಯಾ?
ಜಾತ್ರೆ
ತಗೊಂಡಾಯ್ತಾ? ನಮ್ ತ್ರಿವೇಣಿ ಮಾಡ್ಸಕಾಯ್ತು ಇವಾಗ.
ನಡಿಯಪ್ಪ.
ಓ, ವಿಡಿಯೋ ಮಾಡ್ತಾ ಇದ್ಯಾ ಪೂಜಾ? ನನ್ನ ತೋರ್ಸ್ಬೇಡ ಪೂಜಾ, ಹುಚ್ಚಿ ತರ ಇದೀನಿ ನಾನು.
ಯಾಕೆ ತ್ರಿವೇಣಿ? ಓ ಸಮಾಧಾನ. ಅಲ್ಲಿ ನಮ್ಮ ಅಮ್ಮಂಗೆ ಏನಾಯ್ತು ಅಂತ ನೋಡ್ತಾವಳು ಅವಳು.
ಓ,
ಗೈಸ್, ನಮ್ ತ್ರಿವೇಣಿ ಇವಾಗ ಇಯರಿಂಗ್ಸ್ ಮಾಡಕೋಳೆ, ಡಿಸೈನ್ ಇಲ್ಲ.
ಯಾರಪ್ಪ ನಾನು? ಡಿಸೈನ್ ಇಲ್ಲ, ಫೋನಲ್ಲಿ ಐತೆ, ತೋರಿಸ್ತೇನೆ.
ಈಸ್ಕೊಳಕ್ ಬಂದಾಗ ತೋರಿಸ್ತಾಳೆ. ತೋರಿಸ್ತೀಯಲ್ವಾ ತ್ರಿವೇಣಿ?
ಹಾ, ನಾನ್ ತೋರಿಸ್ತೀನಿ, ನಾನ್ ತೋರಿಸ್ತೀನಿ.
ಹಂಗೆಲ್ಲ ಮೋಸ ಮಾಡ್ಬಾರ್ದು, ಆಮೇಲೆ ತೋರಿಸ್ತೀನಿ ಅಂದ್ಮೇಲೆ. ಗಂಗಣ್ಣ ಮುಖ ಮುಚ್ಕೋತವನೆ, ಮಾಡಿಸ್ತಾರದ್ ಯಾರಿಗೆ ಅಂತ ಅವನು ಗೊತ್ತಲ್ಲ ಅದಕ್ಕೆ ಅಲ್ವಣ್ಣ? ಏ ತೋರ್ಸ್ಬಿಟ್ರೆ ಅಂತ ಭಯ, ಕಾಪಿ ಮಾಡ್ಬಿಡ್ತಾರೆ ಅಂತ ಅವನ್ಗೆ. ಸೊ ಗೈಸ್, ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ಲು ಕ್ರೌಡು. ಗೈಸ್, ಟೈಮ್ ಬಗ್ಗೆ ಡಿಸ್ಕಷನ್ ಮಾಡ್ತಾನೆ ನಮ್ ಚಂದು ಮಾತ್ರ.
ನಾವ್ ಆರೂವರೆಗೆ ಹೊರಟಿದ್ದು, ಆರೂವರೆಗೆ ಹೊರಟಿ
ಕಟ್ಕೊಳ್ಳೋ ಎಂಟಿ ಶಾಪಿಂಗ್ ಏನಾರು ಕರ್ಕೊ ಹೋದ್ರೆ ಗೈಸ್ ಇವನು
ಅಕ್ಕ, ಎಷ್ಟ್ ಗಂಟೆಗೆ ಅಕ್ಕ?
ಆರೂವರೆಗೆ ಹೊರಟಿದ್ದು ಪೂಜಾ.
ಇಲ್ಲ,
ನಮ್ಮ ಅಮ್ಮ ಫೋನ್ ಮಾಡೈತೆ ತೋರು, ನಮ್ಮಮ್ಮ
ಎಂತದು ಇಲ್ಲ.
ತೆಗಿಯಕ್ಕ,
ಗೈಸ್, ಚಂದು
ಫೋನ್ ಮಾಡೈತೆ. ಇರಪ್ಪ
ತೆಗಿಯಕ್ಕ,
ಅವಳು ಯಾರೋ ಒಬ್ಳು ಹೇಳ್ತಾಳಲ್ಲ, ಎಂತದು ಇಲ್ಲ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು.
ಮಾತ್ರ ಬಿಸಿ ರಾಗಿ ಊತು ಇರು, ಬೇಕಾದ್ರೆ ತೋರಿಸ್ತೀನಿ.
ತೆಗಿಯಕ್ಕ.
ನಮ್ಮಮ್ಮ ಫೋನ್ ಮಾಡೈತೆ ನಾವು ಹೊರಡ್ಬೇಕಿದ್ರೆ.
ಚಂದು, ನೀನ್ ಕಟ್ಕೊಂಡವಳ ಕತೆ ಏನು?
ಆರು ಮುಕ್ಕಾಲು ನಮ್ಮಮ್ಮ ಫೋನ್ ಮಾಡಿರೋದು.
ಏನು, ಈಗ ಎಷ್ಟು ಟೈಮು?
ಗೈಸ್, ಮದ್ವೆ ಆದ್ಮೇಲೆ ಇವನು
ಈಗ ಎಷ್ಟು? ಏಳುವರೆ, ಮುಕ್ಕಾಲು ಗಂಟೆ ಅಷ್ಟೇ.
ನಿಮ್ಮ ಅಮ್ಮ ಫೋನ್ ಮಾಡಿರೋದು ಇಲ್ಲಿ ಬಂದ್ಮೇಲೆ. ನೀವು ನೀವು
ಇಲ್ಲ ಇಲ್ಲ,
ಚಂದು ಹೇಳ್ಬೇಕಂದ್ರೆ ನಾವೇ ಗ್ರೇಟು ಅಣ್ಣ.
ರಾಮನಗರನ ಅಂತ ಕೇಳಿದಲ್ಲ ಅವಾಗ.
ಏನ್ ಹೇಳ್ತೀಯಾ?
ಫೋನ್ ಮಾಡಿದೀನಿ ನೋಡು.
ಬೇರೆಯವರು ಎಷ್ಟು ಎರಡ್ ಅವರ್ ಮೂರ್ ಅವರ್.
ಆರು ಕಾಲು, ಆರು ಇಪ್ಪತ್ತು. ನೀವು ಬಂದಿದ್ದು ಹತ್ತು ನಿಮಿಷ ಲೇಟು ಪೂಜಾ.
ತ್ರಿವೇಣಿ, ನಿಂಗೆ ಇನ್ನೊಂದ್ ವಿಷಯ ಗೊತ್ತಾ?
ನಾನು ಆ ಹೊರಟಾಗ ಆರೂವರೆ ಕಣೆ.
ಕೇಳೆ, ವಾದ ವಾದ ಮಾಡ್ಬೇಡ, ಕೇಳೆ.
ಹ್ಮ್
ಫಸ್ಟ್ ಆಫ್ ಆಲ್ ಇವತ್ತೇ ಫಸ್ಟ್ ಹೋಯ್ತಾರದ್ ಆಚೆಗ್ ನಾವು, ಅದು ಚಂದುಗೋಸ್ಕರ.
ಹ್ಮ್
ಸಿರಿ, ನಾನು ಏನ್ ಇಲ್ಲಿದೀನಿ, ಏನ್ ಮಾಡ್ತಾ ಇದೀನಿ?
ಏನ್ ಮಾಡ್ತಾ ಇದೀರಿ, ಏನೋ ಏನೋ ಮಾತಾಡ್ತಾವ್ರಲ್ಲ ಇವ್ರು ಅಂತ ಯೋಚನೆ ಮಾಡ್ತಾವಳೆ
ಯಾವಾಗ ಬಂದ್ರು ಲೇಟಾಗೆ ಹೋಯ್ತಿದ್ದಿದ್ದು.
ನೋಡು.
ಸಿರಿ, ಪಾರ್ಟಿ ಕೊಡಿಸ್ತೀಯ ನಮ್ಗೆ?
ನಾವ್ ಪೂಜಾ, ನಾವ್ ಬಂದ್ರೆ ಮೂರ್ ಅವರ್ ನಾಲ್ಕ್ hour M S gold.
Siri, party ಅಲ್ಲಿ ನಿಮ್ ಪಪ್ಪ ನೋಡ್ತೈತಿ ಇಲ್ಲಿ.
ಹ್ಞೂ
ಹಾಯ್ ಮಾಡು ಪಪ್ಪಂಗೆ.
ಹಾಯ್ ಪಾಪ ಅನು, ಹಾಯ್. ನೀನು ಮಿಯಾ ಅಂದ್ಬಿಡು ಮಗ್ಲಿ. ಮಾಮ
ಸಿರಿ,
ಮಾಮ ಅನ್ಬಿಡಪ್ಪ.
ಹಾ ಆಯ್ತು, thank you,
love you ಅನ್ಬಿಡಪ್ಪ.
love you ದೊಡಮ್ಮ.
ಲವ್ you ಅಮ್ಮ ಅನ್ಬಿಡು.
ಇವಾಗ ನಮ್ ತ್ರಿವೇಣಿ ಅವರು ಸ್ಕೀಮ್ ಬಗ್ಗೆ ಹೇಳ್ತಾರೆ. ತ್ರಿವೇಣಿ, ನಿಂಗೆ ಇದರಿಂದ ಯೂಸ್ಫುಲ್ ಆಗೈತಾ?
ಯೂಸ್ಫುಲ್ ಇನ್ನು ಒಳ್ಳೆ ಯೂಸ್ಫುಲ್ ಪೂಜಾ.
ಹ್ಮ್ ಗೈಸ್, ನಾವು ಸ್ಟಾರ್ಟಿಂಗು ಕಟ್ಟಕ್ ಸ್ಟಾರ್ಟ್ ಮಾಡಿದಾಗ ತ್ರಿವೇಣಿ, ನಿನ್ ಮದ್ವೆ ಟೈಮಲ್ಲಿ ನನ್ಗೆ ಇನ್ನೂ ನೆನ್ಪು.
ಐತ್ ಪೂಜಾ, ನಾಲ್ಕು ಹ್ಮ್ ನಾಲ್ಕ್ ಸಾವಿರ.
ಎಷ್ಟು? ಆ ನಾಲ್ಕ್ ಸಾವಿರ ಇದ್ದಿದ್ದು ಹನ್ನೊಂದ್ ಸಾವಿರ ಹತ್ತತ್ರ ಇವಾಗ.
ಈಗ ಬೇಡ, ಇದೇ ಲೆಕ್ಕ ಹಾಕು. ಸ್ಕೀಮ್ ಬುಕ್ ಮಗ್ಲೇ ಹೊಡೆದಾಕ್ಬಿಡ್ತೀನಿ ನಿನ್ಗೆ. ಇಲ್ಲಿ ಸ್ಕೀಮ್ ಬುಕ್ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದಾಗ ಪೂಜಾ ಐದ್ ಸಾವಿರದ ಏಳ್ನೂರ.
ಇರು. ಆ ಏನ್ ಬೆನಿಫಿಟ್ ಅಂದ್ರೆ ಗೈಸ್, ಇವತ್ತು ನಾವು ಎರಡನೇ ತಿಂಗಳು.
ಇಲ್ಲಿ ನೋಡು.
ಚಿನ್ನಿ ಸುಮ್ಮನೆ ಇಲ್ಲಿ ಇಲ್ಲಿ ಹೊಡಿತಾರ ನಿನ್ಗೆ ಎಲ್ರೂ ಮೇಲೆ ಸದ್ದು ಅಂತವ್ರೆ.
ಹ್ಮ್ ಇಲ್ಲಿ ಪರ್ಸ್ ಕೊಡ್ತೀನಿ ತಗೋ. ಹ್ಮ್
ಸೊ ಇವತ್ತು ನಾವು ಮಂತ್ಲಿ ಮಂತ್ಲಿ ಕಟ್ಟೋ ಸ್ಕೀಮು ಇದು. ಇವಾಗ ನಾವು ಸ್ಟಾರ್ಟಿಂಗ್ ಕಟ್ತಾಗ ತ್ರಿವೇಣಿ ಗೋಲ್ಡ್ ರೇಟು ಐದ್ ಸಾವಿರದ ಏಳ್ನೂರ ಅರವತ್ತು.
ಐದ್ ಸಾವಿರದ ಏಳ್ನೂರು
ಸೊ ಯಾವ ಡೇಟು? ಇಪ್ಪತ್ತ ಒಂಬತ್ತನೇ ತಾರೀಕು, ಎರಡನೇ ತಿಂಗಳು ಇಪ್ಪತ್ನಾಲ್ಕು, ಟೂ ತೌಸಂಡ್ ಟ್ವೆಂಟಿ ಫೋರು.
ಎರಡನೇ ತಿಂಗಳು. ಹ್ಮ್
ನಿಂದು ಕ್ಲೋಸ್ ಆಗಿರೋದು. ಹಾ
ಅಂದ್ರೆ ಮಧ್ಯೆ ಗ್ಯಾಪ್ ಆಗ್ಬಿಡ್ತು ನಂದು ಇಲ್ಲಿ ಒಂದ್ ಸ್ವಲ್ಪ, ಹಂಗಾಗಿ ಲೇಟ್ ಆಯ್ತು.
ಹೌದು. ಹ್ಮ್ ಸೊ ಇದ್ರದ್ ಬೆನಿಫಿಟ್ ಏನಂತ ಅಂದ್ರೆ ಐದ್ ಸಾವಿರದ ಏಳ್ನೂರ ಅರವತ್ತು ಅದಕ್ಕೆ ಗೋಲ್ಡ್ ಆಡ್ ಆಗ್ತಾ ಹೋಗ್ತಾ ಇರುತ್ತೆ.
ಇಲ್ಲ ಅಂತಂದಿದ್ರೆ ಈ ವರ್ಷ ಆಗ್ಲೇ ಕಟ್ಟೆ ಆಗ್ಬಿಟ್ರು
ಮತ್ತೆ ನೆಕ್ಸ್ಟ್ ಅದೇ ತರ ತ್ರಿವೇಣಿ ಒಂದ್ ತಿಂಗ್ಳಿಗ್ ಮತ್ತೆ ಎಷ್ಟ್ ಹೈಕ್ ಆಗೈತೆ ನೋಡು.
ನೋಡು. ಒಂದ್ ತಿಂಗ್ಳಿಗೆ ಹಂಗೆ. ಹ್ಞೂ, ಐಕ್ ಹೆಂಗ್ ಹೆಂಗ್ ಆಗ್ಬಿಟ್ಟೈತೆ ಸಡನ್ ಹೈಕು. ಇವತ್ತಿನ ಗೋಲ್ಡ್ ರೇಟು ಹತ್ ಸಾವಿರದ ಐನೂರು ರೂಪಾಯಿ.
ಹೌದು, ಬಟ್ ನಮ್ಗಂತೂ ಸಿಕ್ಕಾಪಟ್ಟೆ ಬೆನಿಫಿಟ್ ಅನ್ಸ್ತು ಇದ್ರಿಂದ.
ಹಾ, ಬಟ್ ನೋಡಿ ಇಲ್ಲಿ ಈಗ ನಾನು ಅರವತ್ತಾರು ಸಾವಿರ ಅಷ್ಟೇ ಕಟ್ಟಿರೋದು.
ಹೌದು,
ನನ್ಗೆ ಟೋಟಲ್ ಒಂಬತ್ತು ಗ್ರಾಮ್ ಚಿಲ್ಲರೆ ಸಿಗ್ತೈತೆ. ಅದೇ ಇವತ್ತಿನ ದಿನದ ರೇಟ್ಗೆ ಅರವತ್ತಾರು ಸಾವಿರ ರೂಪಾಯಿ ತಗೊಂಡ್ರೆ ಐದು ಗ್ರಾಮು ಬರಲ್ಲ.
ಇವಾಗ ಟೋಟಲ್ ಕಟ್ಟಿರೋದು ಎಷ್ಟು?
ನಾನು ಅರವತ್ತಾರು ಸಾವಿರ ಕಟ್ಟಿದ್ದೀನಿ.
ಹ್ಮ್
ಅರವತ್ತಾರು ಸಾವಿರಕ್ಕೆ ನನ್ಗೆ ಒಂಬತ್ತು ಗ್ರಾಮ್ ಏಳ್ನೂರು ಬರ್ತೈತೆ.
ನಾ ಇವಾಗ ನಾವು ಮೇಕಿಂಗು ಎಲ್ಲ ಸೇರ್ಸಿದ್ರೆ ಹಾ ವೇಸ್ಟೇಜ್ ಅದೊಂದ್ ಹೇಳ್ಬೇಕು, ಝೀರೋ ಪರ್ಸೆಂಟ್ ಮೇಕಿಂಗು ವೇಸ್ಟೇಜು ಮತ್ತೆ ಹಾ ಲೆವೆನ್ ಪರ್ಸೆಂಟ್ ಲೆವೆನ್ ಪರ್ಸೆಂಟ್ ಅಲ್ಲ ಲೆವೆನ್ ಮಂತ್ಸ್ ಇರುತ್ತೆ.
ಇದಕ್ಕೆ ಮೇಕಿಂಗ್ ಚಾರ್ಜ್ ಇಲ್ಲ. ಹ್ಮ್ ವೇಸ್ಟೇಜು ಮೇಕಿಂಗ್ ಏನಿಲ್ಲ, ಬರೀ ಜಿ ಎಸ್ ಟಿ ಒಂದು ಆಡ್ ಆಗುತ್ತೆ ಅಷ್ಟೇ. ಲೆವೆನ್ ಮಂತ್ಸ್ ಅಷ್ಟೇ
ಮೇಕಿಂಗು ವೇಸ್ಟೇಜ್ ಎಲ್ಲ ಝೀರೋ,
ಜಿ ಎಸ್ ಟಿ ಮಾತ್ರ ಆಡ್ ಆಗುತ್ತೆ.
ತ್ರೀ ಪರ್ಸೆಂಟ್ ಆಡ್ ಇಲ್ಲೇ ಐತೆ.
ಆಮೇಲೆ ಸ್ಟೋನ್ ಚಾರ್ಜ್ ಕೂಡ ಆಡ್ ಆಗುತ್ತೆ ಇದ್ರಲ್ಲಿ.
ಹೌದು, ಅಂದ್ರೆ ಡಿಪೆಂಡ್ಸ್ ನೀವ್ ಯಾವ್ದು ಮಾಡಿಸ್ತೀರಾ ಅದ್ರ ಮೇಲೆ ಆಡ್ ಆಗುತ್ತೆ.
ಹ್ಮ್
ತ್ರಿವೇಣಿ
ಹ್ಮ್
ಐದ್ ಸಾವಿರದ ಏಳ್ನೂರ ಇದ್ದದ್ದು
ಈಗ ಎಂಟ್ ಎಂಟ್ ಸಾವಿರದ ಐನೂರು ಯಾವಾಗ ನಾಲ್ಕನೇ ತಿಂಗಳಲ್ಲಿ.
ಆ ಒಂಬತ್ ಹತ್ತು ಸಾವಿರದ ಐನೂರ ಎಂಬತ್ತು.
ಇವತ್ತಿನ ರೇಟ್ ಎಷ್ಟು? ಹತ್ ಸಾವಿರದ ಹತ್ ಸಾವಿರದ ಐನೂರು. ಇವತ್ ನಾನು ಈಗ ಎಕ್ಸ್ಟ್ರಾ ನಾವ್ ಇವಾಗ ಫಿಫ್ಟೀನ್ ಗ್ರಾಮ್ಗೆ ಅಲ್ವಾ ಮಾಡಕ್ ಇರೋದು. ಈಗ ಹದಿನೈದು ಗ್ರಾಮ್ಗೆ ಎಕ್ಸ್ಟ್ರಾ ನಾನು ಎಷ್ಟು ಕಟ್ತಾ ಇದ್ದೀನಿ? ಇಲ್ಲಿ ಎಷ್ಟು ಅರವತ್ತಾರು ಸಾವಿರ ಐತೆ, ಎಕ್ಸ್ಟ್ರಾ ಎಪ್ಪತ್ ಸಾವಿರ,
ಗೈಸ್, ನನ್ ಮದ್ವೆ ಟೈಮಲ್ಲಿ ನಾವು ತ್ರಿವೇಣಿ ನನ್ ಮದ್ವೆ ಟೈಮಲ್ಲಿ ನಮ್ಗೆ ಇನ್ನೂ ನೆನಪು, ಮೂರ್ ಎರಡ್ ಸಾವಿರದ ಒಂಬೈನೂರು ನಾವು ಎಷ್ಟು ಕಾಲ್ ಕೆಜಿ ಏನೋ ತಗೊಂಡಿದ್ವಿ ತ್ರಿವೇಣಿ ಮದ್ವೆಲಿ.
ಮೂರ್ ಸಾವಿರ ಚಿಲ್ರೆ ಏನೋ. ಹ್ಮ್
ಎಷ್ಟೇ ಎಷ್ಟಾಗಿತ್ತು ಹೇಳು ಒಂದ್ ಅಂದಾಜು?
ಮೂರ್ ಸಾವಿರ ಅಂತಂದ್ರೆ ಅಷ್ಟೇ ನೋಡು ಕಾಲ್ ಕೆಜಿಗೆ.
ಐದ್ ಲಕ್ಷ ಚಿಲ್ರೆ ಅಷ್ಟೇ. ಹ್ಮ್ ಇವತ್ತು ಅದೇ ಕಾಲ್ ಕೆಜಿಗೆ ಇಮ್ಯಾಜಿನ್ ಮಾಡ್ಕೋ.
ನೂರು ಗ್ರಾಮೇ ಹತ್ ಹನ್ನೆರಡು ಲಕ್ಷ ಈಗ ವೇಸ್ಟೇಜ್ ಎಲ್ಲ ಸೇರಿ.
ಅಪ್ಪ ಅದ್ರಲ್ಲೂ ಓಕೆ, ನಾರ್ಮಲ್ ಪೀಪಲ್ಸ್ ಒಂದ್ ತಾಲಿ ತಗೊಳಕ್ಕೂ ಹಿಂದೆ ಮುಂದೆ ನೋಡ್ಬೇಕು.
ಈಗ ಹನ್ನೆರಡು ಅಂತಂದ್ರೆ ಮಗಳೇ ಇಪ್ಪತ್ತೈದ್ ಲಕ್ಷ ಇವಾಗ. ಏನವಾ?
ಚಂದು, ಮತ್ತೆ ಅವ್ರದ್ದು ಇನ್ನೊಂದ್ ಬೆನಿಫಿಟ್ ಏನಂದ್ರೆ ಮುಂಚೆನೆ ಅವ್ರು ಎಲ್ಲಾ ತೆಗೆದು ಇಟ್ಟಿರ್ತಾರಲ್ವಾ, ಲೈಕ್ ಅವ್ರಿಗೆ ಬೆನಿಫಿಟ್ ಗೋಲ್ಡ್ ಶಾಪ್ ಅವ್ರಿಗೆ.
ಅದ್ನೇಕ ಒಂದ್ ವರ್ಷದಲ್ಲಿ ಹೆಂಗ್ ಚೇಂಜ್ ಆಗೋರು ನೋಡು.
ಹೌದು, ನೀವ್ಯಾರಾದ್ರೂ ಈ ತರ ಸ್ಕೀಮ್ ಕಟ್ಟಿದ್ರೆ ನಿಮ್ಗೂ ಯೂಸ್ ಆಗುತ್ತೆ. ಯಾಕಂದ್ರೆ ಇನ್ನ ಹೈ ರೇಂಜ್ ಹೋಗೋ ಚಾನ್ಸಸ್ ಹೆವಿ ಐತೆ.
ಹಾ
ನಾನ್ ತ್ರಿವೇಣಿ ಈಗ ಮೇ ಅಲ್ಲ, ಲಾಸ್ಟ್ ಮಂತ್ ಅಲ್ಲ, ಅದ್ರ ಲಾಸ್ಟ್ ಮಂತ್ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಏನೋ ತಗೊಂಡಿದ್ದೆ ಚಿಕ್ಕದು. ಅವಾಗೂ ಇವಾಗ್ಲೂ ಒಂದೂವರೆ ಸಾವಿರ ಜಾಸ್ತಿ ಆಗೈತೆ ಒಂದು ಗ್ರಾಮ್ಗೆ.
ನೋಡು ಯಪ್ಪ, ಗೋಲ್ಡ್ ರೇಟ್ ಕಮ್ಮಿ ಆಯ್ತದ ಕಮ್ಮಿ ಆಯ್ತದ ಅಂದ್ರೆ ಜಾಸ್ತಿನೇ ಆಯ್ತು.
ಹೋಗಿದ್ದ ಕೆಲಸ ಎಲ್ಲ ಆಯಿತು. ಸೊ ತ್ರಿವೇಣಿ ಒಂದು ಇಯರಿಂಗ್ಸ್ ಮಾಡಾಕಿದ್ಲು. ಆ ಡಿಸೈನು ಅಂದರೆ ಅವಳು ರೆಫರೆನ್ಸ್ ಕೊಟ್ಟು ಮಾಡಾಕಿದ್ಲು, ಅಲ್ಲಿರೋದು ಯಾವುದು ಸೆಲೆಕ್ಟ್ ಮಾಡಿಲ್ಲ. ಸೊ ಇವಾಗ ನಾನು ಪನ್ನೀರ್ ಕುರ್ಮಾ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಫೋರ್ ಹಂಡ್ರೆಡ್ ಗ್ರಾಮು ಪನ್ನೀರ್ ತೊಗೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಟ್ಟಿದ್ದೀನಿ. ಇದು ರುಬ್ಬಕ್ಕೆ ಗೋಡಂಬಿ, ಚಕ್ಕೆ, ಲವಂಗ ಮತ್ತು ಗಸಗಸೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕಾಯಿ ತುರಿ ಮತ್ತು ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಅರಿಶಿನದ ಪುಡಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ರೋಸ್ಟ್ ಮಾಡ್ಕೋಬೇಕು.
ನಮ್ಮ ಮಮ್ಮಿ ಚಪಾತಿ ಮಾಡೋಣ ಅಂತವ್ರೆ, ನಾನು ಪೂರಿ ಮಾಡೋಣ ಅಂತ ಅಂತ ಇದ್ದೀನಿ. ಸೊ ಪೂರಿ ಆದರೆ ಬೇಗ ಆಗ್ಬಿಡುತ್ತೆ ಅಂತ ಹೇಳಿ ಚೆನ್ನಾಗಿರುತ್ತೆ ಅಂತ ಪೂರಿ ಮಾಡೋದ ಅಂತ. ಸೊ ಬೆಳಗ್ಗೆ ಹೊತ್ತಾದರೆ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಟೈಮಲ್ಲಿ ಮಾಡು ಅಂತ ಹೇಳ್ತಾ ಇದ್ದೀನಿ ನಮ್ಮ ಮಮ್ಮಿಗೆ. ನೋಡೋಣ ಫೈನಲ್ಗೆ ಯಾವುದು ಅಂತ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಇದನ್ನೆಲ್ಲ ರೋಸ್ಟ್ ಮಾಡ್ಕೊಂಡು ರುಬ್ಕೋಬೇಕು. ಮೊದಲಿಗೆ ಏನು ಎಲ್ಲನೂ ಜೊತೆಲೇ ಹಾಕಿದ್ರು ಹಾಕ್ಬೋದು. ಗೋಡಂಬಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸ್ವಲ್ಪ ಆರ್ತಾ ಇದೆ, ಮುಚ್ಕೊಡೋದ. ಇವಾಗ ಈರುಳ್ಳಿನ ಹಾಕೊಬಿಡ್ತೀನಿ. Then ಗಸಗಸೆ. ತುಂಬ ಜಾಸ್ತಿನೂ ರೋಸ್ಟ್ ಮಾಡಬಾರ್ದು. ಟೊಮೊಟೊ ಹಾಕೊಬಿಡೋಣ ಇವಾಗ. ಇವಾಗ ಕಾಯಿ ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊಂಡಿದ್ದನ್ನು ಇವಾಗ ಪೌಡರ್ಗಳು ಹಾಕ್ಬಿಡೋದ. ಚೂರು ಆದ ತಕ್ಷಣ ಆಫ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಓಕೆ, ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಇಲ್ಲಿ ಪನ್ನೀರು ಕಟ್ ಮಾಡಿ ಇಟ್ಟಿದ್ದೀನಿ. ನಾನು ರೋಸ್ಟ್ ಮಾಡ್ಕೊಂಡಿದ್ದು ಪಾತ್ರೆಲೇ ಇವಾಗ ಪನ್ನೀರನ್ನ ರೋಸ್ಟ್ ಮಾಡ್ಕೋಬೇಕು. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ, ಸ್ವಲ್ಪ ಸಾಲ್ಟ್ ಹಾಕೋಬೇಕು, ಸ್ವಲ್ಪ ಸಾಲ್ಟು. ಸೊ ಇವಾಗ ಪನ್ನೀರನ್ನ ತೆಗೆದು ಇದರೊಳಗಡೆ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ರೋಸ್ಟ್ ಮಾಡಿಬಿಟ್ಟು ಸೈಡ್ಗೆ ಎತ್ತಿಡ್ತೀನಿ. ಪನ್ನೀರ್ ಕೂಡ ರೋಸ್ಟ್ ಆಗಿದೆ. ಇವಾಗ ಇದನ್ನು ಸೈಡ್ಗೆ ಎತ್ತು ಇದಕ್ಕೇ ಮಸಾಲೆ ಹಾಕೋಣ.
ಒಂದು ಟೂ ಟೀ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋದ. ಇದಕ್ಕೆ ಇವಾಗ ಈರುಳ್ಳಿ ಹಾಕ್ಬಿಟ್ಟು ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ಸೊ ಈ ಥರ ಬರುತ್ತೆ. ಇವಾಗ ಇದಕ್ಕೆ ಈರುಳ್ಳಿ ಒಂದು ಆ್ಯಡ್ ಮಾಡಿಬಿಟ್ರೆ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಪಾತ್ರೆನೂ ಮಾಡ್ಕೊಳ್ಳೋದಕ್ಕಿಂತ ಬೆಟರ್ ಇದು ಒಂದೇ ಪಾತ್ರೆಲಿ ಎಲ್ಲ ಮಾಡ್ಬೋದು. ಇವಾಗ ಈರುಳ್ಳಿ ರೋಸ್ಟ್ ಆಗಿದೆ. ಸೊ ಇದಕ್ಕಿವಾಗ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದೊಂದು ಎರಡು ನಿಮಿಷ ಹಂಗೆ ಫ್ರೈ ಆಗಬೇಕು, ಅಲ್ಲಿ ತನಕ ನೀರು ಹಾಕ್ಬಾರ್ದು. ಆ್ಯಕ್ಚುಲಾಗಿ ನಾವು ರುಬ್ಬಿಟ್ಟು ಮಾಡಿರೋದ್ರಿಂದ ಹಸಿ ಸ್ಮೆಲ್ ಏನು ಇರೋದಿಲ್ಲ, ಸಾರಿ ಹುರಿದ್ಬಿಟ್ಟು ಮಾಡಿರೋದ್ರಿಂದ ಸೇಮ್ ಹೋಟೆಲ್ ಸ್ಟೈಲೇ ಆಗುತ್ತೆ. ಟ್ರೈ ಮಾಡಿ. ಒಂದೆರಡು ನಿಮಿಷ ಆದಮೇಲೆ ಇವಾಗ ನೀರು ಹಾಕೋತೀನಿ. ಇದಕ್ಕೆ ನೀರು ಹಾಕೋದ ಇವಾಗ. ಘಮ್ ಅಂತೈತೆ ಮಸಾಲೆ. ಸೊ ಇವಾಗ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿನೂ ಹಾಕೋಬಾರ್ದು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೋಬೇಕು. ನಿಮಗೆ ಥಿಕ್ನೆಸ್ ಯಾವ ಥರ ಬೇಕು ಏನು ಅನ್ನೋದನ್ನ. ತುಂಬ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ. ಸೊ ಸಾಕು ಈ ರೇಂಜ್ಗೆ. ಇವಾಗ ನಮ್ಮ ಮಮ್ಮಿಯವರು ಗ್ಯಾಪಲ್ಲಿ ಇಲ್ಲಿ ಪೂರಿ ಬೇಯಿಸ್ತಿದ್ದಾರೆ. ಮಮ್ಮಿ, ಕೊಬ್ಬರಿ ಎಣ್ಣೆ ಕಡಲೆಕಾಯಿ ಎಣ್ಣೆ ಎರಡು ಮಿಕ್ಸಾ? ಹ್ಞೂ ಓಕೆ ಗೈಸ್, ಇದಕ್ಕೆ ಸ್ವಲ್ಪ ಇವಾಗ ಸಾಲ್ಟ್ ಹಾಕ್ಬಿಟ್ಟು ಬಿಟ್ಟರೆ ಒಂದು ಐದು ನಿಮಿಷ ಬೇಯಲಿ. ಸೊ ಪನ್ನೀರ್ಗೂ ಸಾಲ್ಟ್ ಹಾಕಿದ್ದೀನಿ, ನೋಡ್ಕೊಂಡು ಹಾಕಬೇಕು. ಓಕೆ, ಇದು ಬೇಯ್ತಾ ಇರಲಿ, ಆಮೇಲೆ ಆ್ಯಡ್ ಮಾಡೋಣ ಪನ್ನೀರ್. ಸೊ ಇವಾಗ ಇದು ಮಸಾಲೆ ಎಲ್ಲ ಚೆನ್ನಾಗೆ ಹಸಿ ಸ್ಮೆಲ್ ಹೋಗಿ ಬೆಂದಿದೆ. ಇವಾಗ ಪನ್ನೀರ್ನ ಆ್ಯಡ್ ಮಾಡ್ಕೊಬಿಡೋಣ. ಪನ್ನೀರ್ನ ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಟರೆ ರೆಡಿ.
ಒಂದೆರಡು ನಿಮಿಷ ಅದು ಹಸಿ ಮಸಾಲೆ ಎಲ್ಲ ಬಿಡಬೇಕು. ಸೊ ಅದು ಆಯಿಲು ಮೇಲೆ ಬಂದಾಗ ಚೆನ್ನಾಗಿ ಬೆಂದೈತೆ ಅಂತ ಅರ್ಥ. ಸೊ ಇವಾಗ ಇದು ಆಗಿದೆ. ಇವಾಗ ನಮ್ಮ ಅಪ್ಪವ್ರಿಗೆ ಫಸ್ಟ್ ಸರ್ವ್ ಮಾಡೋದು. ಏನಪ್ಪೋ, ನಮ್ಮ ಅಪ್ಪು ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾರೆ. ಓಕೆ, ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಈ ಕಡೆ ಪೂರಿನೂ ರೆಡಿ ಇದೆ, ಹಾಕ್ಕೊಡ್ತೀನಪ್ಪ ಆಯಿತಾ? ಪನ್ನೀರ್ ಟಿಕ್ಕನ ಇದು, ಪನ್ನೀರ್ ಕುರ್ಮಾ ಆ್ಯಂಡ್ ಪೂರಿ ರೆಡಿ. ತಗೊಳ್ಳಿ ಭುವನ್ ಅವರೇ, ತಿಂದ್ಬಿಟ್ಟು ಹೇಳಿ. ಏ ಅಪ್ರೂಪಕ್ಕೆ ನಾನು ಮಾಡಿಕೊಟ್ಟಿದ್ದೀನಿ ಮಮ್ಮಿ, ಹೆಂಗೈತೆ?
ಚೆನ್ನಾಗದ.
ನಿಜ ಹೇಳು.
ಚೆನ್ನಾಗದ.
ಹಾಂ, ಅರೆ ನಮ್ಮ ಮಮ್ಮಿ ಪೂರಿನ ಗೈಸ್ ಇಲ್ಲಿ ನೋಡಿ ಬೇಯಿಸ್ಬಿಟ್ಟಿತ್ತು. ನಾನು ಆಮೇಲೆ ಸಾಫ್ಟಾಗಿ ಮಾಡಿಸ್ದೆ.
ಚಿರೋಟಿಗೆ.
ಹ್ಞೂ, ಚಿರೋಟಿ ಇದನ್ನ ಬೆಲ್ಲದ ಪಾಕ ಮಾಡ್ಕೊಂಡು ಹಚ್ಕೊಂಡು ತಿಂದರೆ ಚೆನ್ನಾಗಿರ್ತದಂತೆ. ಹಾಂ ಹಾಂ ಅಪ್ಪು ಹೆಂಗಿದೆ? ನಿಜ ಚೆನ್ನಾಗಿದ್ಯಾ?